Hi everyone, welcome back to my YouTube channel. ಇವತ್ತು ನಾನು ಸಂಜೆ ಒಂದು ಸಿಕ್ಸ್ ಓ ಕ್ಲಾಕಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಬ್ಯಾಂಗ್ಳೂರ್ ಟು ಮುಂಬೈ ಫ್ಲೈಟಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ನಾವು ಒಂದು ತಿಂಗಳಿಂದ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಧನ್ವಿ ತುಂಬಾ ಇಷ್ಟಪಡ್ತಿದ್ಲು, ಹೇಳ್ತಾನೆ ಇದ್ಲು ಫ್ಲೈಟಲ್ಲಿ ಹೋಗೋಣ ಮುಂಬೈಗೆ ಮುಂಬೈಗೆ ಅಂತ. ಅಲ್ಲಿ ನಮ್ಮ ಬ್ರದರ್ ಇದ್ದಾರೆ, ಹಾಗಾಗಿ ಫ್ಲೈಟಲ್ಲೇ ಹೋದ್ರಾಯ್ತು ಅಂತ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಮುಂಚೆನೇ ಬುಕ್ ಮಾಡಿಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗಾಗಿ ನಾವು ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಇನ್ನೇನು ಹೊರಟಿದ್ವಿ ನಾವು ಕೂಡ ಒಂದು ಟೂ ಅವರ್ಸ್ ಮುಂಚೆನೇ ಇರಬೇಕಲ್ಲ ಏರ್ಪೋರ್ಟು ಅಂದಮೇಲೆ, ಅಲ್ಲೆಲ್ಲ ಪ್ರೊಸೆಸಿಂಗ್ ಎಲ್ಲ ಇರುತ್ತೆ, ಚೆಕಿಂಗ್ ಪ್ರೊಸೆಸಿಂಗ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಟೂ ಅವರ್ಸ್ ಮುಂಚೆನೇ ಇರಬೇಕು. ಇನ್ನು ನಮ್ಮ ಮನೆಯಿಂದ ಏರ್ಪೋರ್ಟಿಗೆ ಹೋಗೋತ್ತಿಗೆ ತುಂಬ ಟೈಮ್ ತೊಗೊಳುತ್ತೆ, ಇನ್ನು ಟ್ರಾಫಿಕ್ ಎಲ್ಲ ಇರುತ್ತಲ್ಲ ಏರ್ಪೋರ್ಟಿಗೆ ಹೋಗೋಷ್ಟರೊಳಗೆ, ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟಿದ್ವಿ. ಇನ್ನು ಊಟಕ್ಕಂತ ಸಹ ನಿಲ್ಲಿಸಿದ್ದೀವಿ. ಇನ್ನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ, ಇನ್ನು ಅಲ್ಲೆಲ್ಲ ಕಾಸ್ಟ್ಲಿ ಇರುತ್ತಲ್ಲ ಊಟ, ಹಾಗಾಗಿ ನಾವು ಮಧ್ಯದಲ್ಲಿ ಊಟಕ್ಕೆ ಅಂತ ನಿಲ್ಲಿಸ್ಕೊಂಡಿದ್ವಿ. ಇನ್ನೇನು ಏರ್ಪೋರ್ಟ್ ಹತ್ತತ್ರ ಬಂದಿದ್ವಿ ಆಲ್ಮೋಸ್ಟು ನಾವು. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಹೊರಡಬೇಕು. ಧನ್ವಿ ಅಂತೂ ತುಂಬಾ ಖುಷಿಯಾಗಿದ್ದಾಳೆ, ಧನ್ವಿ ಅಂತೂ ತುಂಬ ಖುಷಿಯಾಗಿದ್ದಾಳೆ. ಫಸ್ಟ್ ಯಾವಾಗ ಹೋಗಿ ಫ್ಲೈಟ್ ನೋಡ್ತೀನೋ ಒಂಥರ ಎಕ್ಸೈಟ್ ಆಗಿದ್ದಾಳೆ ಅವಳಂತೂ. ಮಕ್ಳಿಗೆ ಏನೇ ಆದ್ರೂ ಇಷ್ಟಪಟ್ಟಿದ್ದು ಕೊಡಿಸೋದೆ ಮಾಡಿದ್ರೆ, ಎಲ್ಲಿಗಾರ ಕೇಳಿದ್ರೆ ಕರ್ಕೊಂಡೋದ್ರೆ ಎಷ್ಟು ಖುಷಿ ಪಡ್ತಾರೆ ಅಂದರೆ, ಅವಳು ಇವತ್ತಂತೂ ಅವಳ ಖುಷಿನ ತಡೆಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಖುಷಿ ಪಡ್ತಿದ್ಲು. ಯಾವಾಗ ಹೋಗಿ ನೋಡ್ತೀನೋ ಫ್ಲೈಟಲ್ಲಿ, ಯಾವಾಗ ಹೋಗ್ತೀನೋ ಅಂತ ಅಷ್ಟು ಎಕ್ಸೈಟ್ ಆಗಿದ್ಲು. ಇನ್ನು ಊಟಕ್ಕೆ ಅಂತ ಇಲ್ಲಿ ನಿಲ್ಲಿಸಿದ್ದೀವಿ ಹೋಟೆಲ್ ಹತ್ರ. ಇನ್ನು ಊಟ ಮುಗಿಸ್ಕೊಂಡು ಹೊರಡಬೇಕು. ನಾವು ಆಲ್ಮೋಸ್ಟು ಟೂ ಅವರ್ಸ್ ಮುಂಚೆನೇ ಅಲ್ಲೋಗಿ ರೀಚ್ ಆಗೋಣ, ಸ್ವಲ್ಪ ಅಲ್ಲೆಲ್ಲ ಫ ಏರ್ಪೋರ್ಟೆಲ್ಲ ಅವಳಿಗೆ ತೋರಿಸೋಣ, ಫ್ಲೈಟೆಲ್ಲ ನೀಟಾಗಿ ತೋರಿಸ್ಕೊಬೋದಲ್ಲ. ಇವಾಗೆಲ್ಲ ಹೆಂಗೆ ಅಂದರೆ ಏರ್ಪೋರ್ಟಲ್ಲಿ ಡೈರೆಕ್ಟು ಫ್ಲೈಟ್ ಒಳಗೆ ಬಿಡ್ತಾರೆ, ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ಮುಂಚೆನೇ ಹೋದರೆ ಅಲ್ಲೆಲ್ಲ ತೋರ್ಸೋಕ್ಕೆ ಸರಿ ಆಗುತ್ತೆ ಅಂತ ನಾವು ಮುಂಚೆನೇ ಹೊರಟಿದ್ದೀವಿ. ಏನೇ ಆದ್ರೂ ನಾವು ಇಷ್ಟಪಟ್ಟಿದ್ದು ಒಂದು ನೆರವೇರ್ಬಿಟ್ರೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಮಗೂ ಅಷ್ಟೇ ಏನಾರು ಒಂದು ಆಸೆ ಇದ್ದರೆ ಅದು ನೆರವೇರಿದ್ರೆ ಎಷ್ಟು ಖುಷಿ ಪಡ್ತೀವಿ, ಅದೇ ಥರ ಮಕ್ಕಳು ಕೂಡ. ಇನ್ನು ಊಟ ಮುಗಿಸ್ಕೊಂಡು ಹೊರಡಬೇಕು. ಊಟಕ್ಕೆ ನಾನು ಫ್ರೈಡ್ ರೈಸ್ ತೊಗೊಂಡಿದ್ದೆ, ಅವಳು ಇಡ್ಲಿ ತೊಗೊಂಡಿದ್ಲು. ಅವಳು ಎಲ್ಲೋದ್ರೂ ಇಡ್ಲಿ ಕೊಡಿಸ್ಬಿಟ್ರೆ ಮೂರು ಹೊತ್ತು ತಿಂದ್ಬಿಡ್ತಾಳೆ ಖುಷಿಯಾಗಿ. ಅದೊಂದು ಇಡ್ಲಿ ಒಂದು ಸಿಕ್ಬಿಟ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಕೂಡ ಇಡ್ಲಿ ತಿಂದ್ಬಿಡ್ತಾಳೆ, ಅದೇ ಬೇಕಿದೆ. ಇನ್ನೇನು ನಾವು ಕೂಡ ಊಟ ಮುಗಿಸ್ಕೊಂಡು ಹೊರಟಿದ್ವಿ. ಆಲ್ರೆಡಿ ನಾವು ಫಸ್ಟ್ ಒಂದು ಒಂದು ಸರಿ ಹೋಗಿದ್ವಿ ಬ್ಯಾಂಗ್ಳೂರ್ ಟು ಮುಂಬೈನೇ. ಇದು ಧನ್ವಿ ಜೊತೆ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು, ಅವ್ಳು ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಯಾರ್ದು ಬ್ಯಾಗು?
ಇನ್ನೊಂದ್ಸರಿ ನೋಡ್ಬಿಟ್ಟು ಬೇಕಂದ್ರೆ ಹೇಳ್ತೀನಿ.
ಮಾಮಂದದು.
ಪಾಸ್ಪೋರ್ಟ್
ಇನ್ನೇನು ಏರ್ಪೋರ್ಟ್ ಹತ್ರ ಬಂದ್ವಿ. ನೈಟ್ ಹೊತ್ತಂತೂ ಏರ್ಪೋರ್ಟ್ ಸಖತ್ತಾಗಿ ಕಾಣಿಸ್ತಿತ್ತು ನೋಡ್ಲಿಕ್ಕಂತೂ. ಲೈಟಿಂಗ್ಸ್ ಎಲ್ಲ ಇರ್ತಿತ್ತಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು.
ಬೇರೆ ಚೆಕ್ ಮಾಡ್ಕೊಂಡು ನಿಮ್ಮ ಮಾಮೂಲು ಚೆಕ್ ಮಾಡ್ಕೊಂಡು ಅಂದರೆ ನೀನು ಚೆಕ್ ಚೆಕ್ ಮಾಡೋದು ಹೇಳ್ತಾರೆ. ಅಲ್ಲಿ ಮೇಲ್ಗಡೆ ತಾನೆ ಹತ್ಬಿಟ್ಟು ಮಾಡೋದು ಲೆಕ್ಕ. ನಮಗೆ ಏನೋ ಕಮ್ಮಿ
ನಿಧಾನಕ್ಕೆ ಹಾಕು ಡೋರ್ನ.
ಬಾಯ್. ಡಿಕ್ಕಿ.
ಡಿಕ್ಕಿ ಓಪನ್ ಮಾಡೋದಿಲ್ಲ.
ಅಲ್ಲಿ ಟ್ರ್ಯಾಕು, ಅದಕ್ಕೆ
ಅದು ಜಾಸ್ತಿ ಇದೆಲ್ಲ ಇರ್ತದಲ್ಲ ನಿಮಗೆ.
Journey.
First time long journey ಅಂತೆ. ಲಾಂಗ್. ಓಹೋ, ಖುಷಿನೋ ಖುಷಿ. ಎಕ್ಸೈಟ್ ನೋಡಿ ಹೇಗಿದೆ ಅವಳಿಗೆ ಅಂತ ಅಲ್ವಾ?
ತಗೋ, ನಂದು ತಗೋ, ಇವಳ್ದು ನಂಗೆ ಕೊಡು.
ಅವಳು ನೀವು ಕರ್ಕೊಂಬತ್ತೀರಾ? ಹ್ಞೂ.
ಹಾಂ, ಇದೆ ಇದೆ.
ವೇಟ್ ವೇಟ್ ಒನ್ ಮಿನಿಟ್.
ಆನಂದ್, ಧನ್ವಿ.
ನಾವು ಆಲ್ರೆಡಿ ಮೊಬೈಲಲ್ಲೆಲ್ಲ ಚೆಕ್ಕಿಂಗ್ ಪ್ರೊಸೆಸಿಂಗ್ ಎಲ್ಲ ಸ್ವಲ್ಪ ಮಾಡ್ಕೊಂಡಿದ್ವಿ. ಹಾಗಾಗಿ ಇಲ್ಲಿ ಏರ್ಪೋರ್ಟಲ್ಲಿ ನಮಗೆ ಟೈಮ್ ಆಗಲಿಲ್ಲ, ಬೇಗ ಬೇಗನೆ ಚೆಕ್ ಮಾಡಿಬಿಟ್ಟು ಕಳಿಸಿದ್ರು. ಇನ್ನು ಲಗೇಜ್ ಕೂಡ ಚೆಕ್ ಮಾಡ್ತಾರೆ, ಎಷ್ಟು ವೆಯ್ಟ್ ಇದೆ ಏನು ಅಂತ. ನಾವು ಕೂಡ ಮೂರು ಜನಕ್ಕೂ ಒಂದೊಂದು ಬ್ಯಾಗ್ ತೊಗೊಂಡಿದ್ವಿ ಅಷ್ಟೇ, ಎಲ್ಲ ಜಾಸ್ತಿ ಏನು ಲಗೇಜ್ ತೊಗೊಂಬಂದಿರಲಿಲ್ಲ. ಇನ್ನೇನು ಫೋರ್ ಡೇಸ್ಗಲ್ವಾ ಅಂತ. ಎಲ್ಲ ಬ್ಯಾಗ್ ನೋಡ್ಬೇಕಲ್ಲ,
ಹಾಕು ಹಾಕು.
ಎಲ್ಲ ಸ್ಟ್ರಕ್ ಆಗ್ಬಿಟ್ಟವಲ್ಲ.
ಹಾಕು.
ಇರೇ ಒಂದು ನಿಮಿಷ,
ಎಲ್ಲ ಹಾಕ್ಬೇಕು ನಿಂದು ಇದೆಲ್ಲ.
ಎಲ್ಲ ಸ್ಕ್ಯಾನ್ ತೊಗೋಬೇಕು ನಾನು. ಒಂದು ಸೆಕೆಂಡ್ ಈ ಕಡೆ ಬಾ ನೀನು. ಅದು ಕೊಡು ಚಿನ್ನಿ ನೀನು.
ನಾನು ಮಾತಾಡ್ಕೊತೀನಿ, ಅದು ನೀನು ಸಣ್ಣ ಮಾತಾಡು.
ಎರಡೂ ತಕ್ಕೊಳಕ್ಕಾಗಲ್ಲ ಕಣೆ, ಏನಿದೆ?
ಸಣ್ಣ.
ಹ್ಞೂ,
ಅಪ್ಪ, ಫಸ್ಟ್ ಟೈಮ್ ಲಾಂಗ್ ಜರ್ನಿ.
ಅವಾಗಿಂದ ಅದನ್ನೇ ಹೇಳ್ತಾ ಇಲ್ಲೇ. ಬಾಯ್.
ಹ್ಞೂ, ಬಾಯ್.
ಹಸಿರು ಆ ಕಡೆನೆ.
ಕೋಲ್ಕತ್ತಾ, ಪುಣೆ, ಮುಂಬೈ ಐತಲ್ಲ, ಆನ್ ಟೈಮ್ ಮುಂಬೈ.
ಏನಿದೆ ಮುಂಬೈ? ಹ್ಞೂ
ಎರಡು ಕಡೆ ಚೆಕಿಂಗ್ ಇದು ಮಾಡ್ತಾರೆ. ಫಸ್ಟ್ ಎಂಟ್ರೆನ್ಸಲ್ಲೊಂದು, ನೆಕ್ಸ್ಟ್ ಇನ್ನೊಂದು ಎಂಟ್ರೆನ್ಸಲ್ಲೊಂದು. ಇನ್ನು ಫೋನು ಮತ್ತು ಬೆಲ್ಟು, ವಾಚ್ ಎಲ್ಲ ರಿಮೂವ್ ಮಾಡಬೇಕು, ಏನೂ ಕೂಡ ಹಾಕೋಂಗಿಲ್ಲ. ಹಾಗಾಗಿ ಬೆಲ್ಟನ್ನು ಕೂಡ ಬಿಚ್ಚಿಸ್ತಾರೆ. ಬೆಲ್ಟ್ ಹಾಕೊಂಡು ಹೋಗಿದ್ರೆ ಅದೆಲ್ಲ ಚೆಕ್ ಮಾಡಿಬಿಟ್ಟೆ ಅವರು ಕಳಿಸೋದು ಒಳಗಡೆ.
Electronics items,
sir charger ಇದೆಯಾ ಇದರಲ್ಲಿ? ಅದರಲ್ಲಿ ಮೊಬೈಲ್. ಹಾಂ,
Twenty three ten.
Dhanvi is excited ಅಲ್ವಾ ಧನ್ವಿ? ಎಷ್ಟು ಖುಷಿ ಆಗ್ತಿದೆ? ಹಾಂ ಹೇಳು,
ತುಂಬ.
ತುಂಬ ಖುಷಿ ಆಗ್ತಿದೆಯಾ? ಇನ್ನು ಚೆಕಿಂಗ್ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದಿದ್ದೀವಿ. ಇನ್ನು ನಮ್ಮದು ಗೇಟ್ ಬಂದು ತರ್ಟಿ ಟೂ ಇದ್ದಿದ್ದು, ಅಲ್ಲಿಗೆ ಹೋಗಿ ಕೂತ್ಕೊಬೇಕು. ಇನ್ನು ಇನ್ನೂ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಎಲ್ಲ ಇತ್ತಲ್ಲ, ಹಾಗಾಗಿ ಅಲ್ಲೇ ಸ್ವಲ್ಪ ಏರ್ಪೋರ್ಟೆಲ್ಲ ಹೇಗಿದೆ ಅಂತ ನೋಡೋಣ. ಎಲ್ಲ ಲಿಫ್ಟ್ ಇದು,
ಎಲ್ಲಿದೆ ನೋಡೋಣ, ಅಲ್ಲಿ ಹೋಗೋಣ ಬಾ.
ಅಲ್ಲ ಕೂತ್ಕೊಳ್ಳೋಣ.
ತರ್ಟಿ ಸೆವೆನ್ ಹತ್ರ.
ಹಾಂ
ಹಾಂ,
ಹಾಂ
ಫಸ್ಟ್ ಟೈಮ್.
ಅದು ಓಪನ್ ಐತಲ್ವ ಅದು?
ಅಯ್ಯೋ, ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ನಾನು
ನಮ್ಮದು ತರ್ಟಿ ಸೆವೆನ್ ವೈಟ್ ತಡಿ.
ಅಂತ ಕೇಳಿರ್ಲಿಲ್ಲ ಅಲ್ವಾ? ನೋಡ್ತೀನಿ, ನೋಡ್ಬಿಟ್ಟು ಹೇಳ್ತೀನಿ ತಡಿ. ಇಲ್ಲ ಅಂದ್ರೆ ಹಾಂ ಹಾಂ ಸರಿ ಆಯ್ತು. ಹಾಂ
ಕೋಲ್ಕತ್ತಾ.
Thirty seven gate.
ಹಾಂ,
ಹಾಂ ಹ್ಞೂ
ಇಲ್ಲೆಲ್ಲ ಕಾಸ್ಟ್ಲಿ ಅಲ್ಲ. ಬರ್ಗರ್ ತಿಂತೀವಿ ಒಂದೊಂದು ಅಂದರೆ.
ತೋರ್ಸಿ ಹೇಳೋದಲ್ಲ, ಅಲ್ಲೇ ಆರ್ಡ್ರ್ ಹೋಗೋಣ.
ನಡಿ ನೋಡೋಣ.
ಅಪ್ಪ.
ಹಾಂ ಹಾಂ ಇದು ಬರ್ಗರ್ ಯಾವುದು?
Classic zinger, tandoori zinger, spicy zinger.
ಹಾಂ, ಅಷ್ಟೇ.
Four piece bucket, ಒಂದು ಸ್ಮಾಲ್ ಪಾಪ್ಕಾರ್ನ್.
ಹಾಂ.
ಬೇರೆ?
ಎಷ್ಟು ಬರುತ್ತೆ ಒಂದು ಬಕೆಟ್? ಎಷ್ಟು?
ಅಪ್ಪ.
ನೂರೈವತ್ತು ರೂಪಾಯಿ ಒಂದು ಪೀಸು, ಮುನ್ನೂರು, ಏಳು ದಿನ ಐನೂರು, ಒಂಬತ್ತು ರೂಪಾಯಿ tax.
ಹ್ಞೂ.
Two piece chicken popcorn small. Two piece chicken popcorn small.
ಹಾಂ, one six seven four five.
ಅಲ್ಲಿ ಅಲ್ಲಿ ಮುಂದೆ.
ಎಷ್ಟು ಉದ್ದ ಐತೆ ಇದು? ಅಲ್ಲೋ
ಅಮ್ಮ.
ಹಿಂಡಿಗೋದು.
ಇಂಡಿಲ್ಲ, ಪಕ್ಕದೇ ಆಕಾಶ್.
ಹೌದಾ? ಇನ್ನು ಅದರೊಳಗೆ ಏನಾದ್ರು ತೊಗೋತೀವಿ ಅಂದರೆ ಎಷ್ಟು ಕಾಸ್ಟ್ಲಿ ಅಂದರೆ ಒನ್ ಟು ಡಬಲ್ ರೇಟು. ಆಚೆ ಅದನ್ನು ಎರಡೆರಡು ತೊಗೊಬೋದು ಆ ಥರ. ನಾವು ಸುಮ್ಮನೆ ಒಂದು ಸ್ವಲ್ಪ ಕೆ ಎಫ್ ಸಿ ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ ತೊಗೊಂಡ್ವಿ. ಸೇರಿಸಿ.
ಇಟ್ಕೊಳ್ಳಿ.
ನಮ್ಗೆ ಬಂದಿರೋದು ಟರ್ಮಿನಲ್ ಟೂ ಸಿಕ್ಕಿಲ್ಲ. ಹಾಂ,
ಖುಷಿ ಆಯ್ತಾ?
ಇಲ್ಲ, ಒಂದು ಗಂಟೆ ಇಲ್ಲ, ಒಂದು ನಿಮಿಷ ಹಂಗೇರು.
ಹದಿನಾಲ್ಕು ತೆಗಿತಿದ್ಯಾ?
ಹಾಂ,
ನೀವು ಹಾಕಲ್ವಾ?
ನನಗೇನು
ನಮ್ಮದೇ ಖಾಲಿ ಆಗಿರೋದಲ್ಲ.
ಪಾಪ ಬಾ ಅಲ್ಲ.
ಇಲ್ಲೇ ಇರ್ತೀರಾ?
ಇನ್ನು ಚಾರ್ಜರ್ ಪಾಯಿಂಟ್ ಎಲ್ಲ ಅಲ್ಲೇ ಇರುತ್ತಲ್ಲ, ಸ್ವಲ್ಪ ಮೊಬೈಲ್ ಚಾರ್ಜಿಗೆ ಹಾಕೋಣ ಅಂತ ಚಾರ್ಜಿಗೆ ಹಾಕೊಂಡು ಕೂತಿದ್ದೀನಿ. ಅವ್ರು ಹೋಗಿ ಅಲ್ಲಿ ಫ್ಲೈಟ್ ಎಲ್ಲ ಕಾಣುತ್ತಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡು ಫ್ಲೈಟ್ನ ತೋರಿಸ್ತಿದ್ದಾರೆ ಅವಳಿಗೆ. ಇನ್ನು ಫ್ಲೈಟ್ ಕೂಡ ನೈಟ್ ಹೊತ್ತೇ ಜಾಸ್ತಿ ಓಡಾಡೋದು. ಇನ್ನು ಎಷ್ಟು ಲ್ಯಾಂಡ್ ಆಗ್ತವೋ ಎಷ್ಟು ಟೇಕ್ ಆಫ್ ಆಗ್ತವೋ ಗೊತ್ತಿಲ್ಲ ಫ್ಲೈಟ್ಗಳು.
ನಾನು ಯಾವುದು ತೆಗಿಯೋದು. ಹ್ಞೂ,
ತೋರಿಸ್ತಿದ್ದಾಳೆ ಅದರಲ್ಲಿ. ಎಕ್ಸ್ಪ್ಲೇನ್ ಮಾಡು.
ಹಲೋ. ಹಾಂ.
ಓದು ಒಂದ್ಸತಲ್ಲ ಹೋಗ್ಲೇ.
ಹೋಟೆಲ್ ಅಲ್ಲಿ ಆಚೆ.
ಎಲ್ಲ ನಮ್ಮ ಫ್ಲೈಟು ಆ ಕಡೆನೇ ಇದೇನಾ? ಇಲ್ಲಿ ಬರುತ್ತೆ
ಅಲ್ಲ, ಅದೇ ಅಲ್ಲಿ ಕಾಣ್ತೈತೆ ನೋಡು.
ಮಾಮನ್ ಕೊಡಿ ಇಲ್ಲಿ.
ಫ್ಲೈಟಾ?
ಹ್ಞೂ, ಆಕಾಶ್ ಇದೆ ಇದೆ
ಎಲ್ಲಿ ಬಂದೈತೆ? ಓ, ಆ ಕಡೆ ನಿಂತೈತೆ.
ಕೊಡಿ ಇಲ್ಲಿ.
ಇಲ್ಲಿ ಇದ್ರ ಹಿಂಭಾಗದ್ದೇ.
ಅದನ್ನೇ ಹೇಳ್ತದೆ, ಅಲ್ಲಿ ನಿಂತೈತೆ, ಕಾಣಿಸ್ತಿಲ್ಲ ಈ ಕಡೆಗೆ ಅಂತ.
ಹ್ಞೂ, ತಿರ್ಗಿಸ್ಕೊ ಮನೆ ಕಡೆಗೆ.
ನಮಗಂಗೆ ಕಾಣಿಸ್ತದೆ ಈ ಕಡೆ.
ಬ್ಯಾಗೆಲ್ಲ ಇಲ್ಲ.
ಈ ಮೇಲ್ಗಡೆ ನಮ್ಮದು ಬಸ್ಗಳೆಲ್ಲ ಮೇಲಿಡಲ್ವಾ,
ಆ ಥರ ಇಡಬೇಕು ಅಷ್ಟೆ.
ಸ್ಕ್ಯಾನ್ ಮಾಡ್ತಾರೆ. ಇದು ಇದು ಇರುತ್ತಲ್ಲ, ಇದು ನಿಮ್ಮದು, ಇದು ನಮ್ಮದು.
ಇದೇನು?
ಹಾಂ, ಆಚೆಯಿಂದ ಎಂಟ್ರಿ.
ನಡಿ ನಡಿ.
ಹಲೋ, ಹಾಂ ಹಾಂ, ಹೊರಗಡೆ ಇತ್ತು. ಸರಿ.
ಧನ್ವಿ, ಸೈಡ್ ಬಿಡು.
ನೀನು ಇದ್ರೊಳಗಡೆ ಬಿಡ್ತಾರಲ್ಲ. ಮತ್ತೆ.
और सज्जनों, समय पर उड़ान भरने के लिए आपसे निवेदन है कि आप अपना सामान ऊपरी सामान कक्ष में या अपने सामने वाली कुर्सी के नीचे रखें और शीघ्र अपने स्थान पर बैठ जाएं।
ಫುಲ್ ಹಿಂದೆನಾ?
इससे बाकी यात्रियों को आगे बढ़ने में सुविधा होगी और हम अपने निर्धारित समय पर उड़ान भर पाएंगे। धन्यवाद।
ನಮಗೆ ಸೀಟ್ ಬಂದು ಲಾಸ್ಟಲ್ಲಿ ಸಿಕ್ಕಿತ್ತು. ವಾಟರ್ ಬಾಟ್ಲಿ ಇತ್ತು ಕೊಡು.
क्या बोली?
ಅದೆಲ್ಲ ಕೆಳಗೆ ಇರಲಿ ಅದೊಂದು.
मेरा ससुराल है वो।
ಬೇಬಿ ಮಾತಾಡಿಸ್ತೈತೆ ನೋಡಲ್ಲ.
ಹಾಂ, ಹೇಳು.
ಹಾಯ್ ಮಾಡ. ಇನ್ನು ನಾವು ಕೂತಿದ್ದ ಮುಂದಿನ ಸೀಟಲ್ಲಿ ಒಂದು ಪಾಪು ಇತ್ತು. ಧನ್ವಿನ ಬೇಬಿ ಬೇಬಿ ಅಂತ ಮಾತಾಡ್ಸಿದ್ದು, ನಮ್ಮನ್ನು ಅಂಕಲ್ ಆಂಟಿ ಅಂತ ಮಾತಾಡಿಸ್ತೈತು ಕ್ಯೂಟ್ ಕ್ಯೂಟಾಗಿ. ಇನ್ನು ಅದು ಕೂತಿತ್ತ ಕೂರ್ತಾ ಇರಲಿಲ್ಲ, ಅದು ಓಡಾಡಬೇಕಿತ್ತು. ಹಾಗಾಗಿ ಆ ಮಗುನ ಹಿಡ್ದು ಹಿಡ್ದು ಸ್ವಲ್ಪ ಕಷ್ಟಪಡ್ತಿದ್ರು. ಕೂತ್ ಕೂತಿತ್ತು ಅಂತ ಕೂರ್ತಾ ಇರಲಿಲ್ಲ. ಇನ್ನೇನು ಟೇಕ್ ಆಫ್ ಆಗೋ ಟೈಮ್ ಬಂತು. ಇನ್ನೇನು ಟೆನ್ ಫಿಫ್ಟಿ ಫೈವ್ ಎಲೆವೆನ್ ಓ ಕ್ಲಾಕಿಗೆಲ್ಲ ಟೇಕ್ ಆಫ್ ಆಗುತ್ತೆ.
Loose.
Uncle, aunty, hi hi.
Hi baby.
Looking for any assistance, sit back, relax and enjoy the Akasa experience. Thank you. Cabin crew to station.
ಈಗ ಮೇಲಾಗುತ್ತಲ್ವಾ?
ಫಸ್ಟ್ ಅಯ್ಯೋ
ಹಾಂ, ಡೇ ಹೊತ್ತು ಸ್ವಲ್ಪ ಕಷ್ಟ ಅನ್ಸುತ್ತಲ್ಲ ಅದಕ್ಕೆ.
ಸೊ ಹಂಗಾಗಿ ಲೈಟ್ ಜಾಸ್ತಿ.
ಅಪ್ಪ ಮೂವ್ ಆಗ್ತಿದೆ.
ಹಿಂದಕ್ಕೆ ಕುತ್ಕೊಂಡು ಆರಾಮಾಗಿ ನೋಡಿ ಎಲ್ಲ ಹಿಂದಕ್ಕೆ
ಅಪ್ಪ
ನನಗೆ ಹಿಂಗ್ ಕಾಣಿಸ್ತಿಲ್ಲ.
इस एयरक्राफ्ट में आठ द्वार हैं, दो एयरक्राफ्ट के पिछले भाग में, चार ओवरविंग पर और दो द्वार आगे की ओर हैं।
ಕಾಣಿಸ್ತಿಲ್ಲ.
आपका निकटतम द्वार आपके पीछे भी हो सकता है। कैबिन में अंधेरा होने की स्थिति में ये एग्जिट पाथ लाइट्स आपको निकटतम द्वार तक पहुंचने में मदद करेंगी। आपातकालीन स्थिति में अपने सामान की परवाह ना करें और सबकी सुरक्षा को ध्यान में रखते हुए जितनी जल्दी हो सके एयरक्राफ्ट से बाहर निकलने की कोशिश करें। If you wish to read, you may switch on the reading light located in the panel above you. Thank you for flying with us today. Sit back, relax, and enjoy your flight.
ಪ ಪ ಪ ತೆಗಿಲ್ಲ.
ಬೇಡ ಬೇಡ, ಇರು, ಈಗಲ್ಲ. ನೋಡಲ್ಲಿ ಎಷ್ಟೊಂದಿದೆ ನೋಡು.
ಅಲ್ಲಿ ಈಗ ಮೇಲಕ್ಕೆ ಹೋಗುತ್ತೆ, ಈಗ ಮೇಲಕ್ಕೆ ಆಗುತ್ತಮ್ಮ, ಮೇಲಕ್ಕೆ ಆಗುತ್ತೆ.
बच्चों के साथ यात्रा कर रहे यात्रियों से अनुरोध है, कृपया सुनिश्चित करें कि सीट बेल्ट संकेत बंद होने तक बच्चे अपनी सीट पर लगाए रखें।
ಹೋಗುತ್ತೆ, ನೋಡ್ತಾ ಇರು.
धन्यवाद। Passengers traveling with their children are kindly reminded to ensure that their children are properly secured with the seat belt fastened.
ರನ್ವೇಗೆ ಹೋಗುತ್ತೆ ಅದು first, ರನ್ವೇಗೆ ಹೋಗುತ್ತೆ, ರೋಡ್ಗೆ ಹೋಗುತ್ತೆ. next
ಬಂತು,
ಅಜ್ಜಿಗೆ ವಿಡಿಯೋ ಕಾಲ್ ಮಾಡಿ. ಪಾ
ಟೇಕಪ್ ಆಗುತ್ತೆ ಇವಾಗ.
ವೈ ತೆಗಿ
ಆವಾಗಲೇ ಹೋಗಿದ್ದಿದೆಯಾ? ಟೇಕ ಟೇಕ್ ಆಫ್ ಆಗಿದ್ದದು ಫ್ಲೈಟು. ಹಾಂ,
ಈ ಕಡೆ ನೋಡಿ, ಅದು ಹೊಸದು, ಅದು ಅದು ಹೊಸದಲ್ಲಿ ಇದೆಯಲ್ಲ ಅದು.
ಹೌದಾ?
ಹ್ಞೂ, ಟರ್ಮಿನಲ್ ಟೂ ಅದು.
ಸುಮಾರು
ಹಾಂ, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಭಯನ ಆಯ್ತಿಲ್ಲ.
ಆಯ್ತು, ಅಲ್ಲಿ ನೋಡು.
ಜೈ ಜೈ ಆಂಜನೇಯ.
ಜೈ ಆಂಜನೇಯ. ಅದು ಗ್ಲಾಸ್ ಅಷ್ಟೊಂದು ಕ್ಲಿಯರ್ ಇಲ್ಲ ಅದು.
ಹಾಂ, ನೋಡ್ಕೋಬೇಕು.
ಬಾಯ್ ಬಾಯ್. ಓ
ನಾವಿದ್ದಿದ್ದಿಲ್ಲಿ ಅಲ್ಲ, ನಾವಿದ್ದಿದ್ದಿಲ್ಲಿ.
ಹಾಂ ಹಾಂ
ಭಯ ಆಯ್ತಿಲ್ಲ. ಫಸ್ಟ್ ಟೈಮ್ ಭಯ ಆಯ್ತಿಲ್ಲ, ಭಯ ಆಯ್ತಿಲ್ಲ.
ಹಾಂ, ಈಗ ಈಗ ಈಗ
ಹೇಗಾಯ್ತು
ಚೆನ್ನಾಗೈತೆ.
ನೋಡಲ್ಲಿ ಎಲ್ಲ ಎಷ್ಟ್ ಚೆನ್ನಾಗಿದೆ.
ಬಾಯ್ ಬಾಯ್ ಬ್ಯಾಂಗ್ಳೂರ್.
ಬಾಯ್ ಬ್ಯಾಂಗ್ಳೂರ್.
ಅಲ್ಲಿ ನೋಡ್ ಪಾಪ, ಎಲ್ಲ ಎಷ್ಟ್ ಚೆನ್ನಾಗಿರುತ್ತೆ.
ವಾವ್, ಚೆನ್ನಾಗೈತು.
ಅಲ್ಲಿ ನೋಡ್ ಚೆನ್ನಾಗಿ
ಭಯ ಆಯ್ತಿಲ್ಲ, ಆಯ್ತಿಲ್ಲ.
ಚೆನ್ನಾಯ್ತಾ?
ಅಪ್ಪ ಹಿಂಗ್ ಹಿಡ್ಕೋಬೇಕು, ತಕೋಬೋದಾ?
ಇನ್ನು ಧನ್ವಿ ಕೂಡ ಒಂಚೂರು ಭಯ ಪಟ್ಟಿಲ್ಲ. ಸ್ವಲ್ಪ ನಾನು ಭಯ ಪಡ್ತಿದ್ದೆ ಈ ಸರಿ. ಹೆಂಗೆ ಅಂದರೆ ಕ್ಲೌಡ್ ಬಂದಾಗ ಸ್ವಲ್ಪ ಉಲ್ಟಂಪಲ್ಟ ಆಗುತ್ತಲ್ಲ ಹಾಗೆ. ಇನ್ನು ನಮಗೆ ರೋಡಲ್ಲಿ ಹಿಂಗೆ ಹಂಪ್ ಸಿಕ್ಕಿದ್ರೆ ಏರುಪೇರು ಆಗುತ್ತಲ್ಲ ಆ ಥರ ನಾನು ಸ್ವಲ್ಪ ಭಯ ಪಡ್ತಿದ್ದೆ ಅಲ್ಲಾಡಿದಾಗ. ಇನ್ನು ಅವಳಂತೂ ಏನು ಭಯನೇ ಒಂಚೂರು ಅಂದರೆ ಚೂರು ಭಯ ಪಡಲಿಲ್ಲ.
ನಾನು ಲ್ಯಾಂಡ್ ಆಗ್ತಾ ಇದೆ.
ಏನು ಕಾಣಿಸ್ತಿಲ್ಲ.
ಕತ್ಲಲ್ಲಿ ಏನು?
ಇನ್ನೇನು ಲ್ಯಾಂಡಿಂಗ್ ಟೈಮ್ ಆಯಿತು. ಬ್ಯಾಂಗ್ಳೂರ್ ಟು ಮುಂಬೈಗೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ತೊಗೊಳುತ್ತೆ. ಬೇಗನೆ ಬಂದುಬಿಡ್ತೀವಿ. ಆದರೆ ಮನೆಯಿಂದ ಏರ್ಪೋರ್ಟಿಗೆ ಬರೋಷ್ಟರೊಳಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬ್ಯಾಂಗ್ಳೂರಿಂದ ಮುಂಬೈಗೆ ಬಂದಿದ್ದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬಂದು ರೀಚ್ ಆಗ್ತೀವಿ ಅನಿಸುತ್ತೆ. ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಡೈರೆಕ್ಟ್ ಫ್ಲೈಟ್ ಒಳಗೆ ಬಿಟ್ಟಿದ್ದರು. ಇನ್ನು ಇಲ್ಲಿ ಒಂಥರ ಡಿಫ್ರೆಂಟಾಗಿ ನಾವು ಫ್ಲೈಟ್ ಎದುರುಗಡೆಯಿಂದ ನೋಡಬೇಕು ಅಂದ್ಕೊತಿದ್ವಿ, ಆ ಥರನೇ ಇತ್ತು. ಅಲ್ಲಿ ಇಳಿದ್ಬಿಟ್ಟು ಬಸ್ಸಲ್ಲಿ ಹೋಗಬೇಕಿತ್ತು. ನಾನು ಯಾವ ಥರ ಅಂದ್ಕೊತಿದ್ನೋ ಆ ಥರನೇ ಇತ್ತು. ಫ್ಲೈಟು ಡೈರೆಕ್ಟ್ ಎದುರುಗಡೆಯಿಂದ ನೋಡಿ ತುಂಬ ಖುಷಿ ಆಯಿತು.
Thank you ಹೇಳು, ಬಾಯ್.
ಓ, ಈ ಥರ ಸಿಕ್ಕೈತೆ. ವಾವ್, ಈ ಥರನೇ ಕೇಳಿದ್ದು, ಈ ಥರನೇ ಸಿಕ್ಕೈತೆ ಅಂದೆ. ಚಿನ್ನಿ, ಬಸ್ಸಲ್ಲಿ ಹೋಗೋದು ಇವಾಗ.
ಇನ್ನು ಅಲ್ಲಿ ಇಳಿದ್ಮೇಲೆ ಬಸ್ ಬರುತ್ತೆ. ಆ ಬಸ್ಸಲ್ಲಿ ಹೋದರೆ ಅಲ್ಲಿಗೆ ಫ್ಲೈ ಏರ್ಪೋರ್ಟ್ ಒಳಗೆ ಡ್ರಾಪ್ ಮಾಡ್ತಾರೆ. ಇನ್ನು ಅಲ್ಲಂತೂ ಎಷ್ಟು ಫ್ಲೈಟ್ಗಳಿದ್ವು ಅಂದರೆ ನೋಡಲಿಕ್ಕೆ ಉದ್ದಕ್ಕೂ ಫ್ಲೈಟ್ಗಳು ನಿಂತಿದ್ವು. ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಿತ್ತು, ಇಷ್ಟೊಂದು ಫ್ಲೈಟ್ ಇದಾವ ಅಂತ.
ಹಾ, ವಿಡಿಯೋ ಮಾಡ್ಕೊಂಡಿದ್ದೀನಿ ಬಿಡು, ಚೆನ್ನಾಗಿ ಬಂದೈತೆ.
ಸರ್, ಆ ಕಡೆ ಹಂಗೆ ಲೈನ್ ಬಾ.
ಎಷ್ಟು ಬಂದಿದೆ.
ವಾಶ್ರೂಮ್ಗೆ ಹೋಗ್ಬಿಟ್ಟು ಬರೋಣ.
ಅಲ್ಲಿ ಟೇಕ್ ಆಫ್ ಆಗಿದಾಗ ಹನ್ನೊಂದು ಇಪ್ಪತ್ತೇನೋ ಆಗಿತ್ತು. ಇಲ್ಲಿ ಬಂದು ಲ್ಯಾಂಡ್ ಮಾಡಿದಾಗ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗೋಕ್ಕಾಗಿತ್ತು. ಇನ್ನು ಇಲ್ಲಿ ಬಂದು ಇವಳು ಬಂದು ಅಲ್ಲೇನಾರು ಆಟ ಆಡೋ ಸಾಮಾನೆಲ್ಲ ಕಾಣಿಸ್ತಾಯಿತ್ತು, ಹೋಗಿ ಹೋಗಿ ನೋಡ್ತಿದ್ದಾಳೆ.
ಒಂಥರ ಏರ್ಪೋರ್ಟ್ ಅಲ್ಲ, ಇಲ್ಲೇದೆ ಒಂಥರ ಏರ್ಪೋರ್ಟ್. ಎಲ್ಲಿಗೆ ಹೋಗುತ್ತಿರುವು? ದಾರಿ ನೋಡ್ಕೊಂಡು ಹೋಗಿ.
ಒಂದು ನಿಮಿಷ ಇರುತ್ತೆ.
ಟೈಮ್ ಬಂದು ಒಂದು ಕಾಲು ಕೂಡ ಆಗಿದೆ. ಇನ್ನು ಹೊರಗಡೆ ಬರೋಷ್ಟೊತ್ತಿಗೆ ಒಂದು ಕಾಲು ಗಂಟೆ ಅಂತೂ ಬೇಕೇ ಬೇಕು. ಇನ್ನು ಹೊರಗಡೆ ಬಂದು ಟ್ಯಾಕ್ಸಿನ ಬುಕ್ ಮಾಡಿ ಟ್ಯಾಕ್ಸಿ ಕೂಡ ಬುಕ್ ಮಾಡ್ಕೊಂಡಿದ್ದೀವಿ.
ಗೊತ್ತಾ ಇದೀವಿ.
ಇನ್ನು ಇಲ್ಲಿಂದ ಅವ್ರ ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಅಂತೂ ಬೇಕೇ ಬೇಕು. ಇನ್ನು ಮನೆಗೆ ಹೋಗಿ ಇನ್ನು ಮಲ್ಕೊಳ್ಳೋದಷ್ಟೇ ಬಾಕಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.